ಪ್ರತಿದಿನ ದೇವರ ವಾಕ್ಯ.
1 ಸಮುಯೇಲನು 9ನೇ ಅಧ್ಯಾಯ 21ನೇ ವಾಕ್ಯ. ಅದಕ್ಕೆ ಸೌಲನು, ನಾನು ಇಸ್ರಾಯೇಲ್ ಕುಲಗಳಲ್ಲಿ ಅಲ್ಪವಾಗಿರುವ ಬೆನ್ಯಾಮೀನ್ ಕುಲದವನಲ್ಲವೋ? ಬೆನ್ಯಾಮೀನರ ಎಲ್ಲಾ ಕುಟುಂಬಗಳಲ್ಲಿ ನನ್ನದು ಕನಿಷ್ಠವಾದದ್ದು. ನನಗೆ ಇಂಥ ದೊಡ್ಡ ಮಾತನ್ನು ಯಾಕೆ ಹೇಳುತ್ತೀ ಅಂದನು. ಈ ವಾಕ್ಯದಲ್ಲಿ ಸಮುಯೇಲನು ಸೌಲನನ್ನು ಸಂಧಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಕಳೆದು ಹೋದಂಥ ಕತ್ತೆ ಮರಿಗಳನ್ನು ಹುಡುಕಿಕೊಂಡು ಬಂದಂಥ ಸೌಲನು ಕೊನೆಗೆ ಅಲ್ಲಿ ಇದ್ದಂಥ ಸಮುಯೇಲನ ಬಳಿಯಲ್ಲಿ ಕೇಳಿಕೊಂಡು ಹೋಗೋಣ ಎಂಬುದಾಗಿ ಅಂದುಕೊಂಡು ಅವನನ್ನು ಭೇಟಿಯಾಗುವುದಕ್ಕೆ ಬರುವಾಗ ದೇವರಾದರೂ ಸೌಲನ ವಿಷಯವಾಗಿ ಸಮುಯೇಲನ ಸಂಗಡ ಈಗಾಗಲೇ ಮಾತನಾಡಿದರು. ಆದ್ದರಿಂದ ಸಮುಯೇಲನು ಸೌಲನನ್ನು ಕಂಡಾಗ ಅವನ ವಿಷಯವಾಗಿದ್ದಂಥ ದೇವರ ಉದ್ದೇಶವನ್ನು ಅವನಿಗೆ ಪ್ರಕಟಿಸಿ ದೇವರು ಅವನನ್ನು ರಾಜನನ್ನಾಗಿ ಅಭಿಷೇಕಿಸುವುದಾಗಿಯೂ ಇಸ್ರಾಯೇಲ್ ದೇಶವನ್ನ ಜನರನ್ನ ಅವನ ವಶಕ್ಕೆ ಕೊಡುವುದಾಗಿಯೂ ಅವನು ಅವರ ಮೇಲೆ ಆಳ್ವಿಕೆಯನ್ನ ಮಾಡಬೇಕೆಂತಲೂ ಅವನಿಗೆ ತಿಳಿಸುವಾಗ ಸೌಲನಾದರೂ ಅದಕ್ಕೆ ಉತ್ತರವಾಗಿ, ನಾನು ಇಸ್ರಾಯೇಲ್ ಕುಲಗಳಲ್ಲಿ ಅಲ್ಪವಾಗಿರುವ ಬೆನ್ಯಾಮೀನ್ ಕುಲದವನಲ್ಲವೋ? ಬೆನ್ಯಾಮೀನರ ಎಲ್ಲ ಕುಟುಂಬಗಳಲ್ಲಿ ನನ್ನದು ಕನಿಷ್ಠವಾದದ್ದು. ನನಗೆ ಇಂಥ ದೊಡ್ಡ ಮಾತನ್ನು ಯಾಕೆ ಹೇಳುತ್ತಿ ಎಂಬುದಾಗಿ ಕೇಳುತ್ತಾ ಇದ್ದಾನೆ. ಅಂದರೆ ಸಮುಯೇಲನು ಈ ಮಾತುಗಳನ್ನ ಹೇಳಿದಾಗ ಸೌಲನಿಗೆ ಅದನ್ನ ನಂಬುವುದಕ್ಕೆ ಸಾಧ್ಯವಾಗಲಿಲ್ಲ. ಕಾರಣ, ಅವನ ಅವಸ್ಥೆ ಎಂಥದ್ದು ಎಂಬುದು ಅವನಿಗೆ ಸ್ಪಷ್ಟವಾಗಿ ತಿಳಿದಿತ್ತು. ಇಸ್ರಾಯೇಲ್ಯರಲ್ಲಿ ಬಹಳ ಅಲ್ಪವಾಗಿದ್ದದ್ದು ಬೆನ್ಯಾಮೀನ್ ಕುಲ. ಆ ಬೆನ್ಯಾಮೀನ್ ಕುಲದವರಲ್ಲಿ ಎಲ್ಲ ಕುಟುಂಬದವರಲ್ಲಿ ಅಲ್ಪವಾಗಿದ್ದದ್ದು ಈ ಸೌಲನ ಮನೆ. ತನ್ನ ಅಲ್ಪ ಅವಸ್ಥೆಯನ್ನ ತಿಳಿದಂತ ಸೌಲನು ಈಗ ನಾನು ಇದಕ್ಕೆ ಅನರ್ಹನು ಎಂಬುದನ್ನ ತಿಳಿದು ತನ್ನನ್ನು ತಗ್ಗಿಸಿಕೊಂಡು ಈ ಮಾತುಗಳನ್ನ ಹೇಳುತ್ತಾ ಇದ್ದಾನೆ. ಆದರೂ ಕೂಡ ದೇವರು ತಾನು ಆರಿಸಿಕೊಂಡ ಹಾಗೆಯೇ ಅವನನ್ನು ಇಸ್ರಾಯೇಲ್ಯರ ಮೇಲೆ ಅರಸನನ್ನಾಗಿ ನೇಮಿಸಿ ವಿಶೇಷವಾದಂಥ ಉನ್ನತಿಗಳನ್ನು, ಸ್ಥಾನವನ್ನು, ಉನ್ನತವಾದಂಥ ಘನತೆಯನ್ನು ಅವನಿಗೆ ಅನುಗ್ರಹಿಸಿದರು. ಆದರೆ ಸೌಲನು ಆರಂಭದಲ್ಲಿ ಇದ್ದಂಥ ಮನಸ್ಥಿತಿಯನ್ನ ಸ್ವಲ್ಪ ದಿವಸಗಳಲ್ಲೇ ಕಳೆದುಕೊಂಡು ಬಿಟ್ಟ. ತನಗೆ ಸಿಕ್ಕಂತ ಅಧಿಕಾರ, ತನಗೆ ಸಿಕ್ಕಂತ ಮಾನ ಗೌರವ, ಉನ್ನತವಾದಂಥ ಸ್ಥಾನ ಅವನ ಮನಸ್ಥಿತಿಯನ್ನ ಬದಲಾಯಿಸಿಬಿಟ್ಟಿತು. ಅವನ ದೃಷ್ಟಿಯು ದೇವರ ಮೇಲಿಂದ ಇಹಲೋಕದ ಕಾರ್ಯಗಳ ಮೇಲೆ, ತನ್ನ ಉನ್ನತಿಗಳ ಮೇಲೆ, ತನ್ನ ಸ್ವಾರ್ಥದ ಮೇಲೆ ತಿರುಗಿದಂಥ ನಿಮಿತ್ತವಾಗಿ ಕೆಲವೇ ದಿನಗಳಲ್ಲಿ ಅವನು ಅವನ ವಂಶವು ಇಲ್ಲದೆ ಹೋಗುವಷ್ಟು ಮಟ್ಟಿಗೆ ದೇವರ ಕೋಪಕ್ಕೆ ಗುರಿಯಾಗಿ ಬಿಟ್ಟನು. ಈ ದಿವಸಗಳಲ್ಲಿ ಕೂಡ ಅನೇಕರ ಜೀವಿತದ ಅವಸ್ಥೆ ಇದೇ ರೀತಿಯಾಗಿದೆ. ದೇವರು ಕೆಲವೊಂದು ವಾಗ್ದಾನಗಳನ್ನು ಮಾಡುವಾಗ, ಕೆಲವೊಂದು ಆಶೀರ್ವಾದಗಳನ್ನು ನುಡಿಯುವಾಗ ಅಯ್ಯೋ, ಇದನ್ನ ಹೊಂದುವುದಕ್ಕೆ, ಇದನ್ನ ಸ್ವತಂತ್ರಪಡಿಸಿಕೊಳ್ಳುವುದಕ್ಕೆ, ಇದನ್ನ ಅನುಭವಿಸುವುದಕ್ಕೆ ನಾನು ಎಷ್ಟರವನು ಎಂಬುದಾಗಿ ಬಹಳವಾಗಿ ತಗ್ಗಿಸಿಕೊಳ್ಳುತ್ತಾರೆ. ಆದರೆ ದೇವರು ಆ ಒಂದು ಅನುಭವದಲ್ಲಿ ಅವರನ್ನು ನಡೆಸುವಾಗ, ಅವರನ್ನು ಆಶೀರ್ವದಿಸುವಾಗ, ಉನ್ನತವಾಗಿ ಘನಪಡಿಸುವಾಗ ತಮ್ಮನ್ನೇ ಉಬ್ಬಿಸಿಕೊಂಡು ದೇವರನ್ನೇ ಮರೆತು ಸ್ವಾರ್ಥದ ಯೋಚನೆಯಿಂದಲೂ ಸ್ವಾರ್ಥದ ಕಾರ್ಯಗಳಲ್ಲಿಯೂ ಮುಳುಗಿಬಿಡುತ್ತಾರೆ. ಇದರಿಂದ ಅವರು ದೇವರ ಆಶೀರ್ವಾದಗಳನ್ನು ತಳ್ಳಿಬಿಟ್ಟವರು, ದೇವರ ಕೋಪವನ್ನು ಆಹ್ವಾನಿಸಿಕೊಳ್ಳುವವರು ಆಗಿಬಿಟ್ಟು ಕೊನೆಗೆ ನಾಶನಗಳನ್ನು ಅನುಭವಿಸುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ಸೌಲನ ಜೀವಿತವನ್ನು ನೋಡಿ ಎಚ್ಚೆತ್ತುಕೊಳ್ಳಿ. ಆರಂಭದಲ್ಲಿ ಅಲ್ಪವಾಗಿದ್ದಂಥ ಅವನ ಜೀವಿತವನ್ನ ದೇವರು ಉನ್ನತ ಸ್ಥಾನಕ್ಕೇರಿಸಿದಾಗ ಅವನಲ್ಲಿ ಬಂದಂಥ ದುರಂಕಾರವು ಅವನು ದೇವರನ್ನೇ ಅಸಡ್ಡೆ ಮಾಡುವುದಕ್ಕೆ ಕಾರಣವಾಯಿತು. ಅದು ನಾಶನಕ್ಕೆ ಅವನನ್ನು ನಡೆಸಿದಂತೆ ಈ ದಿವಸಗಳಲ್ಲಿ ನಿಮ್ಮ ಜೀವಿತಗಳಲ್ಲಿ ಕೂಡ ನೀವು ಎಷ್ಟೇ ಉನ್ನತಿಗೆ ಹೋದರೂ, ಎಷ್ಟೇ ಆಶೀರ್ವಾದಗಳನ್ನು ಹೊಂದಿದರೂ ಕೂಡ ದುರಂಕಾರಕ್ಕೆ, ದೇವರನ್ನು ಅಸಡ್ಡೆ ಮಾಡುವುದಕ್ಕೆ, ದೇವರ ಮಾತುಗಳನ್ನು ತ್ಯಜಿಸುವುದಕ್ಕೆ ಸ್ವಲ್ಪವೂ ಕೂಡ ಆಸ್ಪದವನ್ನು ಕೊಡದೆ ಎಚ್ಚರಿಕೆಯಿಂದ ಜೀವಿಸುವುದಾದರೆ ಖಂಡಿತವಾಗಿ ದೇವರ ಕೋಪದಿಂದ ತಪ್ಪಿಸಿಕೊಳ್ಳುತ್ತೀರಾ. ದೇವರ ಇನ್ನೂ ಉನ್ನತವಾದಂಥ ಕೃಪೆಗಳನ್ನು, ಆಶೀರ್ವಾದಗಳನ್ನು ಹೊಂದುತ್ತೀರಾ. ಸೌಲನು ಮಾಡಿದಂಥ ತಪ್ಪುಗಳನ್ನೇ ನೀವು ಕೂಡ ಮಾಡುವುದಾದರೆ ಸೌಲನಿಗೆ ಸಂಭವಿಸಿದಂತೆ ನಿಮಗೂ ಕೂಡ ಸಂಭವಿಸುವಂಥದ್ದು ಬಹಳ ನಿಶ್ಚಯವಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮನ್ನು ಆಶೀರ್ವದಿಸಿ ಘನಪಡಿಸುವಂಥದ್ದು ದೇವರ ಮಹಾ ಕೃಪೆಯೇ ಹೊರತು ನಮ್ಮ ಯೋಗ್ಯತೆಯಾಗಲಿ, ಅರ್ಹತೆಯಾಗಲಿ, ಸಾಮರ್ಥ್ಯವಾಗಲಿ ಅಲ್ಲ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಸೌಲನು ಮೊದಲ ಬಾರಿಗೆ ಅವನಿಗೆ ಅಪ್ಪ ರಾಜನಾಗುತ್ತಾನೆ ಎಂಬುದಾಗಿ ತಿಳಿಸಲ್ಪಟ್ಟಾಗ ಅವನಾದರೂ ತನ್ನನ್ನು ಬಹಳವಾಗಿ ತಗ್ಗಿಸಿಕೊಂಡನು. ನಾನು ಅಲ್ಪನಾದವನು, ಬಹಳ ಕನಿಷ್ಠನಾದವನು ಎಂಬುದಾಗೆಲ್ಲ ಹೇಳಿದನು. ಆದರೆ ಕೆಲವೇ ದಿನಗಳಲ್ಲಿ ಅಧಿಕಾರವನ್ನು ಅನುಭವಿಸುತ್ತಾ, ಆಶೀರ್ವಾದಗಳನ್ನು ಅನುಭವಿಸುತ್ತಾ ತನ್ನನ್ನೇ ತಾನು ಹೆಚ್ಚಿಸಿಕೊಂಡು ಸ್ವಾರ್ಥದ ಆಲೋಚನೆಗಳಿಂದ ತುಂಬಿ ದೇವರ ಮಾತುಗಳನ್ನೇ ತಿರಸ್ಕರಿಸುವಷ್ಟು ಮಟ್ಟಿಗೆ ದುರಂಕಾರಿಯಾಗಿ ಬದಲಾದಂಥ ನಿಮಿತ್ತ ನಿನ್ನ ಕೋಪವು ಅವನ ಮೇಲೆ, ಅವನ ಸಂತತಿಯ ಮೇಲೆ ತೋರ್ಪಟ್ಟು ನಾಶನವನ್ನು ಉಂಟು ಮಾಡಿತಪ್ಪ. ನಮ್ಮ ಜೀವಿತಗಳಲ್ಲಿ ಆ ರೀತಿಯಾಗಿ ಸಂಭವಿಸದೇ ಇರುವಂತೆ ನಾವಾದರೂ ಅಪ್ಪ ನಮ್ಮನ್ನು ಉನ್ನತ ಸ್ಥಾನಕ್ಕೆ ತಂದಂಥ ದೇವರಿಗೆ ವಿಧೇಯರಾಗಿ ನಡೆದುಕೊಳ್ಳುವುದಕ್ಕೆ, ಸಮರ್ಪಿಸಿ ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಮ್ಮಲ್ಲಿ ಉಂಟಾಗುವಂಥ ಅಹಂಕಾರಗಳು, ದುರಂಕಾರಗಳು ನೀಗಿ ಹೋಗಲಿ. ಯೇಸುವಿನ ನಾಮದಲ್ಲಿ ಆ ಕ್ರಿಯೆಗಳನ್ನು ಅಡಗಿಸ್ತಾ ಇದ್ದಾನೆ. ಸೈತಾನ್ನ ಕ್ರಿಯೆಗಳನ್ನು ಅಡಗಿಸಿ ಯೇಸುವಿನ ಕರಗಳಲ್ಲಿ ತಗ್ಗಿಸಿ ಸಮರ್ಪಿಸ್ತಾ ಇದ್ದಾನೆ. ಜೀವಿತಗಳನ್ನು ಕರಗಳಲ್ಲಿ ತೆಗೆದುಕೋ ರಾಜ, ಆಶೀರ್ವದಿಸು, ಅಭಿವೃದ್ಧಿಯಲ್ಲಿ ನಡೆಸಪ್ಪ.
ಪ್ರತಿಯೊಂದು ದಿನವೂ ಕೂಡ ನಿನ್ನ ಕೃಪೆಯನ್ನು ಅನುಗ್ರಹಿಸು. ಜಯ ಹೊಂದುವವರಾಗಿ ಅಪ್ಪ ಮುನ್ನಡೆಸು ಕರ್ತನೆ. ನಿನ್ನ ಆಶೀರ್ವಾದದಲ್ಲಿ ಸಂತೋಷ ಪಡುವಂತೆ ನೀನೊಬ್ಬೊಬ್ಬರನ್ನ ಅಪ್ಪ ಕರ ಹಿಡಿದು ನಡೆಸಬೇಕೆಂದು ಪ್ರಾರ್ಥಿಸುತ್ತಾ ಅದನ್ನು ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನೇ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಹಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.